ಇನ್ನು ಮಂಡ್ಯ ಕ್ಷೇತ್ರದಿಂದ ಪಕ್ಷೇತರವಾಗಿ ಸುಮಲತಾ ಅವರು ಕಣಕ್ಕಿಳಿತಾ ಇರುವಂತಹ ಹಿನ್ನೆಲೆಯಲ್ಲಿ ಪರೋಕ್ಷವಾಗಿ ಜೆಡಿಎಸ್ ಹಾಗೂ ಕಾಂಗ್ರೆಸ್ನ ನಾಯಕರು ಅವರಿಗೆ ಬೆಂಬಲವನ್ನ ಕೊಡುವಂತಹ ಸಾಧ್ಯತೆಯೇ ಜಾಸ್ತಿ ಇದೆ. ಆ ಕಾರಣಕ್ಕಾಗಿ ಒಂದಷ್ಟು ಒಳಗೊಳಗೆ ಮಾತುಕತೆಗಳು ನಡೀತಾ ಇವೆ. ಇನ್ನು ಸುಮಲತಾ ಅವರಿಗೆ ಕಾಂಗ್ರೆಸ್ ಹಾಗೂ ಜೆಡಿಎಸ್ ನಾಯಕರಿಂದ ಪರೋಕ್ಷವಾದಂತಹ ಬೆಂಬಲ ಸಿಗುತ್ತೆ. ಯಾಕಂದ್ರೆ ಒಂದೊಮ್ಮೆ ಏನಾದರೂ ಕೈತಪ್ಪಿ ಹೋದ್ರೆ, ಈ ಮಂಡ್ಯ ಕ್ಷೇತ್ರ ಅನ್ನುವಂಥದ್ದು ಕಾಂಗ್ರೆಸ್ನಿಂದ ಕೈತಪ್ಪಿ ಹೋದ್ರೆ ಸುಮಾರು ಹತ್ತು ವರ್ಷಗಳ ಕಾಲ ಅಲ್ಲಿ ಪಕ್ಷವನ್ನ ಎತ್ತೋದಕ್ಕೆ ಸಾಧ್ಯ ಆಗೋದಿಲ್ಲ. ಈ ಕಾರಣಕ್ಕಾಗಿಯೇ ಈ ಬಾರಿ ಜೆಡಿಎಸ್ ತೆಕ್ಕೆಗೆ ಒಂದೊಮ್ಮೆ ಏನಾದರೂ ಆ ಕ್ಷೇತ್ರ ಹೋದ್ರೆ ಹತ್ತು ವರ್ಷಗಳ ಕಾಲ ಅಲ್ಲಿ ರಾಜಕೀಯ ಮಾಡೋದಕ್ಕೆ ಕಷ್ಟ ಆಗುತ್ತೆ, ಮತ್ತೆ ಪಕ್ಷವನ್ನ ಸಂಘಟನೆ ಮಾಡೋದಕ್ಕೂ ಕೂಡ ಕಷ್ಟ ಆಗುತ್ತೆ. ಈ ಕಾರಣಕ್ಕಾಗಿಯೇ ಕಾಂಗ್ರೆಸ್ ಹಾಗೂ ಜೆಡಿಎಸ್ನ ನಾಯಕರು ಪರೋಕ್ಷವಾಗಿ ಸುಮಲತಾ ಅವರಿಗೆ ಬೆಂಬಲ ಕೊಡುವಂತ ಸಾಧ್ಯತೆ ಇದೆ. ಕಾಂಗ್ರೆಸ್ನ ಪರಿಸ್ಥಿತಿ ಹೀಗಿದೆ, ಒಂದೊಮ್ಮೆ ಏನಾದರೂ ಸೋತ್ ಹೋದ್ರೆ ಅಥವಾ ಕೈತಪ್ಪಿ ಹೋದ್ರೆ ಅಲ್ಲಿ ಜೆಡಿಎಸ್ನ ಪಾರುಪತ್ಯ ಆಗುತ್ತೆ, ಸುಮಾರು ಹತ್ತು ವರ್ಷಗಳ ಕಾಲ ಪಕ್ಷವನ್ನ ಎಬ್ಬಿಸೋದಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನುವಂಥ ಮಾತು ಕಾಂಗ್ರೆಸ್ ಕಡೆಯಿಂದ. ಆದ್ರೆ ಇತ್ತ ಜೆಡಿಎಸ್ಗೆ ಏನಪ್ಪಾ, ಯಾಕೆ ಸುಮಲತಾ ಅವರಿಗೆ ಅವರು ಬೆಂಬಲವನ್ನ ಕೊಡ್ತಾರೆ ಪರೋಕ್ಷವಾಗಿ ಅಂತ ಹೇಳ್ತಾ ಹೋದ್ರೆ ಅಲ್ಲಿ ಕುಟುಂಬ ರಾಜಕಾರಣದ ವಿರುದ್ಧವಾಗಿ ಒಂದಷ್ಟು ನಾಯಕರು ಈಗಾಗಲೇ ಮಾತನಾಡೋದಕ್ಕೆ ಶುರು ಮಾಡಿದ್ದಾರೆ. ಯಾರು ನಿಷ್ಠಾವಂತ ಕಾರ್ಯಕರ್ತರಿದ್ದಾರೆ ಅಂಥವರಿಗೆ ಅವರು ಟಿಕೆಟ್ ಅನ್ನ ಕೊಡದೆ ಅಲ್ಲಿ Nikhil Kumaraswamy ಅವರಿಗೆ ಟಿಕೆಟ್ ಕೊಟ್ಟಿದ್ದಾರೆ ಅನ್ನುವಂಥ ವಿಚಾರವನ್ನ ಬಹಿರಂಗವಾಗಿ ಜೆಡಿಎಸ್ನ ಕಾರ್ಯಕರ್ತರು ಒಂದಷ್ಟು ಜನ ಸಿಎಂ ಕುಮಾರಸ್ವಾಮಿ ಅವರಿಗೆ ಕೇಳೋದಕ್ಕೆ ಶುರು ಮಾಡಿದ್ದಾರೆ. ಬಹಿರಂಗವಾಗಿ ಬಂದು ಸುಮಲತಾ ಅವರಿಗೆ ಬೆಂಬಲ ಕೊಡೋದಕ್ಕಾಗೋದಿಲ್ಲ, ಯಾಕಂದ್ರೆ ಅವರದ್ದು ಕೂಡ ರಾಜಕೀಯ ಕಾರಣಗಳಿದೆ, ರಾಜಕೀಯ ಏಳಿಗೆಗಳು ಎಲ್ಲೋ ಒಂದು ಕಡೆ ಪೆಟ್ಟು ಬೀಳುತ್ತೆ ಅನ್ನುವಂಥ ವಿಚಾರಕ್ಕೆ ಪರೋಕ್ಷವಾಗಿ ಅವರಿಗೆ ಬೆಂಬಲವನ್ನ ಕೊಡೋದಕ್ಕೆ ಸದ್ಯ ಜೆಡಿಎಸ್ನ ಕಾರ್ಯಕರ್ತರು ಕೂಡ ನಿರ್ಧರಿಸಿದ್ದಾರೆ ಎನ್ನುವಂಥ ವಿಚಾರ ಸದ್ಯ ಗೊತ್ತಾಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಪ್ರಮೋದ್, ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಪ್ರಮೋದ್, ಒಳಗೊಳಗೇನೆ ಕಾಂಗ್ರೆಸ್ ಒಂದು ಪ್ಲಾನ್ ಅನ್ನು ಮಾಡ್ತಾ ಇದೆ, ಸುಮಲತಾ ಅವರಿಗೆ ತಾವು ಸಪೋರ್ಟ್ ಮಾಡಬೇಕು ಅನ್ನುವಂಥ ವಿಚಾರ. ಮತ್ತೊಂದು ಕಡೆ ಜೆಡಿಎಸ್ನ ಎರಡನೇ ಹಂತದ ನಾಯಕರು ಬಹಿರಂಗವಾಗಿ ಬಂದು ಬೆಂಬಲ ಕೊಡದೆ ಹೋದರೂ ಕೂಡ ಒಳಗೊಳಗೆ ಸುಮಲತಾ ಅವರ ಪರವಾಗಿ ಕೆಲಸ ಮಾಡುವಂತ ಸಾಧ್ಯತೆ ಏನಾದರೂ ಇದೆಯಾ ಮಂಡ್ಯ ಲೋಕಸಭಾ ಚುನಾವಣೆಯಲ್ಲಿ ಪ್ರಮೋದ್?
ಖಂಡಿತ ಆನಂದ್, ಯಾಕಂದ್ರೆ ಈಗಾಗಲೇ ರಾಜಕೀಯ ಕಾರಣಗಳಿಗೋಸ್ಕರ ಈಗ ಹೊಸ ಹೊಸ ತಿರುವನ್ನ ಈಗ ಮಂಡ್ಯ ಲೋಕಸಭೆ ತೆಗೆದುಕೊಳ್ತಾ ಇದೆ. ಪ್ರಮುಖವಾಗಿ ಈಗ ಸುಮಲತಾ ಅವರು ಸ್ಪರ್ಧೆ ಮಾಡೋದು ಬಹುತೇಕ ಖಚಿತ ಅಂತ ಮೂಲಗಳಿಂದ ಸ್ಪಷ್ಟವಾಗ್ತಾ ಇದೆ. ಯಾಕಂದ್ರೆ ಕಾಂಗ್ರೆಸ್ನ ನಾಯಕರು ಅಂದ್ರೆ ಕಾಂಗ್ರೆಸ್ನ ಮಂಡ್ಯ ಕಾಂಗ್ರೆಸ್ ನಾಯಕರು ಯಾರಿದ್ದಾರೆ ಅವರಿಗೆ ಟಿಕೆಟ್ ಅನ್ನ ಜೆಡಿಎಸ್ ನೀಡೋದಕ್ಕೆ ಬಿಲ್ಕುಲ್ ಇಷ್ಟ ಇಲ್ಲ. ಒಂದ್ ವೇಳೆ ಟಿಕೆಟ್ ನೀಡಿದ್ದೇ ಆದಲ್ಲಿ ಮುಂದಿನ ಹತ್ತು ವರ್ಷಗಳ ಕಾಲ ಜೆಡಿಎಸ್ ಅಲ್ಲಿ ತಲೆ ಎತ್ತೋದು ಕಷ್ಟವಾಗ್ಬೋದು, ನಾಯಕರುಗಳಿಗೆ ಸಮಸ್ಯೆ ಆಗ್ಬೋದು ಅನ್ನುವಂತ ಕಾರಣಕ್ಕೋಸ್ಕರ ಹೀಗಾಗಿ ಸುಮಲತಾ ಅವರಿಗೆ ಪರೋಕ್ಷವಾಗಿ ಬೆಂಬಲ ಕೊಡೋದಕ್ಕೆ ಮುಂದಾಗಿದ್ದಾರೆ. ಅದು ಒಂದು ಕಾರಣ. ಅದರ ಜೊತೆ ಜೊತೆಗೆ ಈಗ ಜೆಡಿಎಸ್ ನ ಎರಡನೇ ಹಂತದ ನಾಯಕರು ಇರ್ತಾರೆ, ಅವರು ಕೂಡ ಒಳ್ಳೊಳಗೆ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾರೆ, ಪರೋಕ್ಷವಾಗಿ ಬೆಂಬಲ ನೀಡೋದಕ್ಕೆ ಅವರು ಕೂಡ ಮುಂದಾಗ್ತಾ ಇದ್ದಾರೆ. ನೇರವಾಗಿ ಜೆಡಿಎಸ್ ನ ನಾಯಕರು ಇರ್ಬೋದು, ಕಾಂಗ್ರೆಸ್ನ ನಾಯಕರು ಇರ್ಬೋದು, ಅವ್ರು ಏನೇ ಹೇಳದೇ ಇದ್ರು ಕೂಡ ಅಂದ್ರೆ ಒಂದ್ ವೇಳೆ Nikhil Kumaraswamy ಬಂದಂತ ಸಂದರ್ಭದಲ್ಲಿ ಎರಡನೇ ಹಂತದ ನಾಯಕರು ಇರ್ತಾರೆ, ಅವರ ರಾಜಕೀಯ ಬೆಳವಣಿಗೆಗೆ ಸಾಕಷ್ಟು ಸಮಸ್ಯೆ ಆಗುತ್ತೆ. ಹೀಗಾಗಿ ಮುಂದಿನ ಹತ್ತು ಹದಿನೈದು ವರ್ಷಗಳ ಕಾಲ ಅವರಿಗೆ ರಾಜಕೀಯವಾಗಿ ಅಲ್ಲಿ ತಲೆ ಎತ್ತೋದು ಅಥವಾ ನೆಲೆ ನಿಲ್ಲೋದು ಕಷ್ಟವಾಗ್ಬೋದು. ಈ ಕಾರಣಕ್ಕೋಸ್ಕರ ನಾನು ಯಾವುದೇ ಆ ಸಂದರ್ಭದಲ್ಲೂ ಕೂಡ ಬೆಂಬಲ ನೀಡಿದ್ದೇ ಆದಲ್ಲಿ, ಜೆಡಿಎಸ್ ನ ನಿಖಿಲ್ ಕುಮಾರಸ್ವಾಮಿಗೆ ಬೆಂಬಲ ನೀಡಿದ್ದೇ ಆದಲ್ಲಿ ಅವರ ರಾಜಕೀಯ ಜೀವನಕ್ಕೆ ಆ ದೊಡ್ಡದಾದಂತಹ ಪೆಟ್ಟು ಬೀಳುತ್ತೆ ಅನ್ನುವಂಥದ್ದು ಕೂಡ ಅನೇಕರು ಹೇಳ್ತಾ ಇರುವಂತ ಮಾತು. ಇದರ ಜೊತೆಗೆ ಈಗಾಗಲೇ ಕಾಂಗ್ರೆಸ್ನ ನಾಯಕರು ಇದ್ದಾರೆ, ಅವರು ರಾಜ್ಯ ನಾಯಕರಿಗೂ ಕೂಡ ಈಗಾಗಲೇ ಸ್ಪಷ್ಟಪಡಿಸಿದ್ದಾರೆ, ಯಾವುದೇ ಕಾರಣಕ್ಕೂ ಕೂಡ ಟಿಕೆಟ್ ಬಿಟ್ಕೊಡ್ಬೇಡಿ ಅಂತ ಒತ್ತಡ ಕೂಡ ಆಗ್ತಾ ಇದ್ದಾರೆ. ಆದ್ರೆ ಸಿದ್ದರಾಮಯ್ಯ ಅವರು ಇವತ್ತು ಜೆಡಿಎಸ್ ನ ಮಂಡ್ಯ ಸೀಟ್ ಏನಿದೆ ಜೆಡಿಎಸ್ಗೆ ನೀಡಲೇಬೇಕಾಗತ್ತೆ ಅನ್ನುವಂತ ಮಾತನ್ನು ಹೇಳಿದ್ದಾರೆ. ಆದ್ರೆ ಕಾಂಗ್ರೆಸ್ನ ಮಂಡ್ಯ ನಾಯಕರು ಮಾತ್ರ ಈಗ ಮತ್ತೊಂದು ಪ್ರತಿತಂತ್ರವನ್ನ ರೂಪಿಸ್ತಾ ಇದ್ದಾರೆ. ಸುಮಲತಾ ಅವರನ್ನ ನಿಲ್ಲಿಸಿದ್ದೇ ಆದಲ್ಲಿ ಆ ಸಂದರ್ಭದಲ್ಲಿ ಎಲ್ಲಾ ಕಾಂಗ್ರೆಸ್ ನಾಯಕರು ಬೆಂಬಲ ನೀಡ್ತಾರೆ, ಜೊತೆಗೆ ಜೆಡಿಎಸ್ ನ ಕೆಲ ನಾಯಕರು ಕೂಡ ಬೆಂಬಲ ನೀಡುವಂತ ನಿರೀಕ್ಷೆ ಇದೆ. ಇದರ ಜೊತೆಗೆ ಬಿಜೆಪಿ ಏನಾದ್ರು ಕಣದಲ್ಲಿ ಅಭ್ಯರ್ಥಿಯನ್ನ ಹಾಕದೇ ಇದ್ರೆ ಆವಾಗ ಸುಮಲತಾ ಅವರಿಗೆ ಹೋರಾಟದಲ್ಲಿ ಈಸಿ ಆಗ್ಬೋದು, ಚುನಾವಣೆಯಲ್ಲಿ ಸ್ವಲ್ಪ ಈಸಿ ಆಗ್ಬೋದು ಅನ್ನುವಂತ ಲೆಕ್ಕಾಚಾರ ಕಾಂಗ್ರೆಸ್ನ ನಾಯಕರು. ಹೀಗಾಗಿ ಸುಮಲತಾ ಅವರ ಸ್ಪರ್ಧೆಗೆ ಯಾವ್ಯಾವ ರೀತಿಯಂತ ತಯಾರಿ ಬೇಕೋ ಪರೋಕ್ಷವಾಗಿ ಕಾಂಗ್ರೆಸ್ನ ನಾಯಕರ ಬೆಂಬಲವನ್ನು ನೀಡ್ತಾ ಇದ್ದಾರೆ. ಆನಂದ್.
ಧನ್ಯವಾದ ಪ್ರಮೋದ್ ಮಾಹಿತಿಗಾಗಿ.